Sixty H P Sonalika ನಮ್ಮ ಬಲ್ಲ ಟಗರು ಗೆಳೆಯರ ಬಳಗ ನೂರಾವರ ಯಾರು ಕೊಟ್ಟಾರವರಿಗೆ ಚಿರಋಣಿ ಆದೇನ. ಇದ್ದ ಊರ ವೈರಿ ಬಾಜು ಊರ ವೈರಿ ಉರ್ಕೊಂಡ ಸಾಯ್ಬ್ಯಾಡ ಈ ಕುರಿಕಾಯಿ ಹುಡುಗರನ್ನ ನೋಡಿ. ವಿಠ್ಠಲ ಜೋಗಿ ಮತ್ತು ನಮ್ಮ ರಮೇಶನ್ನ ತಳವಾರ ಇವರು ಐವತ್ತೊಂದನ್ನು ಕೊಟ್ಟಾರವರಿಗೆ ಚಿರಋಣಿ. ಪುಟ್ಟ ಎಜ್ಜಗ ಆರು ತಿಂಗಳ ಕೂಸಿದ್ದ ಕಣ್ಣಿಗೆ ಪೊರೆ ಯಾಕೆ ಬಂದಿದ್ದು? ಅದು ಭಗವಂತನ ಸೃಷ್ಟಿ ಅದು. ನಿನ್ನ ಪ್ರಕಾರ ಅರವತ್ತು ವಯಸ್ಸಿಗೆ ಬರ್ತಾವ ಅಂತ ತಿಳ್ಕೊಬೇಡ. ಏನ ಹುಟ್ಟಿದ ಕೂಸಿಗೂ ಕಣ್ಣಿನ ಪೊರೆ ಇರ್ತಾವ. ಮೊನ್ನೆ ನಮ್ಮ ಊರಾಗ ಹುಟ್ಟಿದ ಕೂಸಿನ ಕಣ್ಣು ಆಪರೇಷನ್ ಮಾಡಿದ್ರು. ನಿನ್ನ ತಲ್ಯಾಗ ಏನ ತುಂಬೈತಿ, ಬರೀ ನೋಡಿಕೆ ಮ್ಯಾಗ ಅಷ್ಟನಿ ಓದಿ ತಿಳ್ಕೊಳ್ಳವಲ್ಲ. ಏನ ಪೊರಿ ಬಂದಿದ್ದ ಕರೆ ಮಾಸ್ತರ, ಹುಬ್ಬಿಗೆ ಔಷಧ ಹಚ್ಚಂತ ತಾಯಿ ಕೈಯಾಗ ವೈದ್ಯರು ಕಟ್ಟಿದ್ದ ಕರೆ ಮಾಸ್ತರ. ಅದು ನಡೆದಿದ್ದನ್ನ ಓದೇ ಬರ್ದಾನೆ ಹಾಡು. ಅದು ನಿನಗೇನಾರ ತಪ್ಪನಿಸಿರ್ಬೋದ, ನೀವು ಓದಿ ತಿಳ್ಕೊಬೋದು, ನಿಮಗ್ ಬೇಡ ಅನ್ನೋಂಗಿಲ್ಲ. ಏನ ನನ್ ಏನ್ ಕೇಳಿದಿ? ರೇಣುಕ ರಾಜನ ಮಗಳ ರೇಣುಕೆ ಅಂತ ಹೆಸರು ಯಾರಿಟ್ರ, ಯಾಕ ಇಟ್ರ ಕೇಳಿ ಹೇಳ್ತೇನೆ. ಬಾಳ ವರ್ಷ ಆದ್ರೂ ರೇಣುಕ ರಾಜಗ ಮಕ್ಕಳಾಗಿರಂಗಿಲ್ಲ. ಅದಕ್ಕ ಅಗಸ್ತ್ಯ ಮುನಿಗಳ ಮಾರ್ಗದರ್ಶನದೊಳಗ ತ್ರಿವೇಣಿ ಸಂಗಮದೊಳಗ ಹೋಗಿ ಯಜ್ಞವನ್ನ ಮಾಡಿ ಯಜ್ಞದೊಳಗ ತನ್ನ ಮಗಳನ್ನ ಪಡಿತಾನ ನಾವು ಯಜ್ಞದಿಂದ. ಯಾರಿಂದ? ಅಗಸ್ತ್ಯ ಮುನಿಯಿಂದ. ಅಲ್ಲಿ ದೇವಾನು ದೇವತೆಗಳ ಸಹಿತ ಬಂದಿರ್ತಾರ. ಆ ಹೆಸರು ಯಾರಿಟ್ಟಾರಂದ್ರ ರೇಣುಕೆ ಅಂತ ಹೇಳಿ ಅಗಸ್ತ್ಯ ಮುನಿಗಳಿಟ್ಟಾರ. ನಾವು ಓದಿದ ಪ್ರಕಾರ ನಿಂದ, ಯಾಕಂದ್ರೆ ಹಲವಾರು ತರ ಬರ್ದಿರ್ತಾರ, ನೀ ಬಾಳ್ ಡಿಫ್ರೆಂಟ್ ಡಿಫ್ರೆಂಟ್ ಬುಕ್ ಓದಿರ್ತಿ, ಅದರಾಗ ಯಾವ್ದನ್ನೋದು ಹೇಳಿ ನೋಡೋಣ. ಯಾಕ ನನ್ನ ಮನಸ್ಸಿಗೆ ಬರ್ಲಿಲ್ಲ ಮಾಸ್ತರ, ನಾ ಹಾಡಿದ್ದನ್ನ ನೀ ಹಾಡಿದೆಲ್ಲೋ ಹಾಡಿದ್ದನ್ನ ಹಾಡು ಮಾಸ್ತರ. ನೋಡ್ ನಾ ಏನ್ ಹೇಳಿದ್ಯಾ, ನಾಲ್ಕು ಮಂದಿ ಮಕ್ಕಳನ್ನ ಕರೆದು ಸುಟ್ಟು ಬೂದಿ ಮಾಡಿದ, ಮಾತು ಕೇಳಾರ. ನೀರ್ ತರಾಕ್ ಹೋಗಿದ್ದ, ಗಂಧರ್ವರ ಜಲ ಕ್ರೀಡೆಯನ್ನು ನೋಡಿ ಮನಸ್ಸೋತ, ಹಾವಿನ ಸಿಂಬಿ ಹರಿದೋತ, ಉಸ್ಕಿನ ಕೊಡ ಒಡೆದು ಹೋತ. ಹಂಗ ಬಂದ್ ನಿಂತಿದ್ಲ. ಮಕ್ಕಳ ಕಡೆಯಿಂದ ಕಡ್ಸಾಕ್ ಹೋದ, ಕಡಿಲಿದ ಮಕ್ಕಳನ್ನ ಸುಟ್ಟು ಬೂದಿ ಮಾಡಿದ. ಆಮ್ಯಾಗ ಪರಶುರಾಮನ ಕರೆದ ಅಂತ ಹೇಳಿದ್ದೆ ನಾ. ನೀ ಏನ್ ಹಾಡಿದಿ? ನನ್ನ ಹೆಂಡತಿ ಅಂತೇಳಿ ಅದನ್ನ ಸ್ಟೋರಿ ನೀ ಹೇಳಿದಿ. ನಾ ಏನ್ ಹಾಡಿದ್ಯಾ? ನನ್ನ ಮಕ್ಕಳಂತೇಳಿ ನಿಮ್ಮನ್ನ ಮಕ್ಕಳನ್ನ ಮಾಡಿ ನಾ ಹಾಡಿದ್ಯಾ. ಹಂಗ ಹಾಡ್ಬೇಡ. ಈಗ ಹಾಡಿ ಬಿಟ್ಟಿರ್ತೇನಲ್ಲ, ಅಲ್ಲಿ ಮುಂದರ ಹಾಡ್ ನೋಡು. ಸುಮ್ಮನ ಏನೇನಾರ ಮಾತಾಡಿ ಹೊಟ್ಟೆಗಳಿಬ್ಯಾಡೋ ನನ್ನ ಮಾಸ್ತರ. ನಾನು ಒಂದು ಕೇಳ್ತೇನಿ, ಜಮದಗ್ನಿ ಎಲ್ಲಮ್ಮನ ಚರಿತ್ರೆಯೊಳಗ ನಿನ್ನ ಅವು ನನಗ್ ಗೊತ್ತಿಲ್ಲ, ಅದಕ್ಕೆ ನೀನು ಕೇಳ್ತೇನೆ. ಏಳು ಕೊಳ್ಳದ ಎಲ್ಲವ ಅಂತಾರ, ಆ ಏಳು ಕೊಳ್ಳ ಯಾವ್ಯಾವ ನನಗ್ ಗೊತ್ತಿಲ್ಲ, ಸ್ವಲ್ಪ ತಿಳಿಸಿಕೊಡ್ರಿ ಗೊತ್ತಿದ್ರ. ಆ ನೋಡು ನೋಡ, ಅವು ನಾಲ್ಕು ಮಕ್ಕಳನ್ನ ಸುಟ್ಟು ಬೂದಿ ಮಾಡಿದ ಮ್ಯಾಗ ಅವ್ರ ಹೆಸರು ಹೇಳಿ ನಿನಗ. ಏನ? ವಸು, ವಿಶ್ವಾವಸು, ಬೃಹದ್ಯಾನ, ಬೃಹತ್ ಕಣ್ಣವ ಅಂತೇಳಿ. ಐದನೇದಾವ ಪರಶುರಾಮ. ಅವನು ಕರೆದ ಏನ್ ಮಾಡಿದ ಜಮದಗ್ನಿ ಹೇಳ್ತೀನಿ. ಚಲುವು ಒಂದು ಹೇಳ್ತೇನಿ, ಇಲ್ಲ ಅಂದ್ರ ಕೊಡ್ತೀಯ.
ಲಾ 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 ಲಾ.
ಲಂಗ ದಾವಣ್ಯಾಗ ಮಸ್ತ್ ಕಾಣ್ತಿ ಲಾವಣ್ಯ, ಚಾ ಚುಮ್ಮರಿ ಬೇಡ ಅಂತ ಚೆನ್ಯ.
ಸಣ್ಣ ಹುಡುಗರು ಮಕ್ಕೊಂಡಿರ್ತಾರಲ್ಲ.
ಹ್ಮ್ ನಮ್ ಸಚ್ಚಾಗ ಏನ ಅಂದ ಮುಂದ ಏನಾರ ಅಂದ್ಗಿದ್ದಾನಂತ ಹೇಳಿ ನಿನ್ನ ಮೀಟೆಗೆ ಎದ್ದು ಹೋಗ್ಯಾನಂತಾಗ ಗೊತ್ತೈತೆ ಅವಂಗ. ಹೇಳ್ತೇನೆ. ಬಾರು ಬಾರು ನನ್ನ ಮಗನ, ನಿಮ್ಮಪ್ಪ ಇಲ್ಲೇ ಕುಂತೇನಾ.
ಲಾ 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 ಲಾ.
ನನ್ನ ಹಾಡಿನ ಅರ್ಥ ತಿಳ್ಕೊ. ನಿಮ್ಮನ್ನ ಮಕ್ಕಳನ್ನ ಮಾಡಿ ನಾ ಜಮದಗ್ನಿಯಾಗಿ ಹಾಡಾಕತ್ತೇನಿ. ಮತ್ತು ಹೊಳ್ಳಿ ಅದನ್ನ ಹಾಡಿದ್ದನ್ನ ಹಾಡಾಕ್ ಹೋಗ್ಬೇಡ, ಬ್ಯಾರೆ ಹಾಡ. ನಿನ್ನ ನಿನ್ನ ಕೈಯಾಗ ಹಿಡಿಯೋ ಪರಶುನ, ಕಡಿಯೋ ಹೋಗಿ ನಿಮ್ಮೌನ.
ಈಶ್ವರ್ ಬಾಳ. ಲಾ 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 ಲಾ.
ನೀವು ಮಕ್ಕಳು, ನಿಮ್ಮವ್ ನನ್ನ ಹೆಂಡತಿ ಯಾರ? ರೇಣುಕೆ. ಹಂಗ ಮಾಡಿ ಆಗಲಿಂದ ಆಗಲಿ ಪಾಳೆದಾಗ ಹಾಡೇನಿ. ಇದು ಮತ್ತು ಹೊಳ್ಳಿ ನಿನ್ ಹೆಂಡತಿ ನಿನ್ ಹೆಂಡತಿ ಅಂತ ಆಕೆ ನನ್ನ ಹೆಂಡತಿನ ನಿಮ್ಮನ್ನ ಜೋಪಾನ ಮಾಡ್ದಾಕಿ ಅದನ್ನ ಹೇಳತ್ತೇನಿ. ಬಾರು ಬಾರು.